ಯಾವ ಪಾಪ ಮಾಡಿದ್ರೆ ಎಂತಹ ಶಿಕ್ಷೆ? 1. ಯಾವ ವ್ಯಕ್ತಿ ತನ್ನ ಗಂಡ ಅಥವಾ ಹೆಂಡತಿಯನ್ನು ಹೊರತುಪಡಿಸಿ ಪರರೊಂದಿಗೆ ಸಂಬಂಧ ಬೆಳೆಸುತ್ತಾರೋ ಅಂಥವರಿಗೆ ನರಕದಲ್ಲಿ ಸಾಕಷ್ಟು ಉಗ್ರವಾದ ಶಿಕ್ಷೆ ಕಾದಿದೆ. 2. ಗೋವನ್ನು ಕೊಂದವರು ಕುರುಡರಾಗಿ ಹುಟ್ಟುವರು. 3. ಹೆಣ್ಣನ್ನು ಕೊಂದವನು ಕುಷ್ಠರೋಗ ಅನುಭವಿಸುವರು. 4. ಸ್ತ್ರೀಯರನ್ನು ಕೊಂದು ಗರ್ಭಪಾತವನ್ನು ಉಂಟು ಮಾಡುವನು ಬಿಲ್ಲುವನಾಗಿ ಹುಟ್ಟುತ್ತಾನೆ ಮತ್ತು ಶಾಶ್ವತವಾಗಿ ರೋಗಗಳಿಂದ ಬಳಲುತ್ತಾನೆ. 5. ಮೋಸ ಮಾಡುವವರು ಮೂಕರಾಗಿ ಹುಟ್ಟುತ್ತಾರೆ. 6. ಹಣವನ್ನು ಕದ್ದವರು ಕುರುಡರಾಗಿ ಹುಟ್ಟುತ್ತಾರೆ. 7. ಗೋವನ್ನು ಮತ್ತು ಬ್ರಹ್ಮ ವಿಷ್ಣುವನ್ನು ತನ್ನ ಕಾಲಿನಿಂದ ಒದ್ದವರು ಹುಟ್ಟುಕುಂಟರಾಗಿ ಜನಿಸುವರು. 8. ಸುಳ್ಳನ್ನು ಕೇಳುವವರು ಕಿವುಡರಾಗಿ ಹುಟ್ಟುತ್ತಾರೆ. 9. ಸುಳ್ಳು ಹೇಳುವವರು ತೊದಲು ತೊದಲು ಮಾತಾಡುವರು. 10. ವಿಷ ಕೊಟ್ಟವರು ಹುಚ್ಚರಾಗಿ ಹುಟ್ಟುವರು. 11. ಮಹಿಳೆ ಅಪಹರಿಸಿದರೆ ಬ್ರಹ್ಮರಾಕ್ಷಸನುವಾಗುವ ಶಿಕ್ಷೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.